Hello friends, welcome back to my channel. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತಿನ ದಿನ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆನೇ ಈ ಕೆಲಸ ಎಲ್ಲ ಮುಗಿಸೋದು. ಇವತ್ತು ನಾನು ಮಧ್ಯಾಹ್ನ ಶುರು ಮಾಡ್ತಾ ಇದ್ದೀನಿ. ತುಂಬ ದಿನ ಆಗೋಗಿತ್ತು ನಾನು ಬೆಳಗ್ಗೆನೇ ಕೆಲಸ ಮುಗಿಸೋದು. ಇವತ್ತೊಂದು ದಿನ ಯಾಕೆ ಈ ಥರ ಆಯಿತು ಅಂದರೆ, ಫಸ್ಟು ಹೋಗಿ ಸ್ನಾನ ಮಾಡ್ಕೊಂಡು ಬಂದ್ಬಿಡೋದಾ, ಯಾವಾಗಲೂ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸ್ನಾನ ಮಾಡ್ತೀನಲ್ಲ, ಇವತ್ತು ಫಸ್ಟೇ ಮುಗಿಸ್ಕೊಂಡು ಬಂದ್ಬಿಡೋದ ಅಂತ ಫಸ್ಟು ಹೋಗಿ ಫ್ರೆಶ್ ಆಗಿ ನಾನು ಬಂದ್ಬಿಟ್ಟೆ. ಆದರೆ ಮನೆ ಮಾತ್ರ ಕ್ಲೀನ್ ಇರಲಿಲ್ಲ. ಯಾರೂ ಬರಲ್ವಲ್ಲ ಅಂದ್ಕೊಂಡು ಆರ್ಯನಿಗೆ ಮತ್ತು ರೀನ್ಗೆ ಸ್ನಾನ ಮಾಡಿಸಿದ್ದೆ. ರಿಯಾ ಸ್ಕೂಲ್ಗೆ ಹೋದ್ಲು, ಆರ್ಯ ಹೋಗಲಿಲ್ಲ. ನಾನು ಸ್ನಾನ ಮಾಡ್ಕೊ ಬಂದ್ಬಿಡೋದ ಅಂತ ಸ್ನಾನ ಮಾಡ್ಕೊಂಡು ಆಚೆ ಬಂದೆ ಫ್ರೆಂಡ್ಸ್. ನೋಡಿದ್ರೆ ನನ್ನ ತಂಗಿ ಎಷ್ಟು ದಿನ ಆಯಿತು ಬಂದಿರಲಿಲ್ಲ, ಅಂಗಡಿ ಇರೋದ್ರಿಂದ ಬರೋಕ್ಕಾಗೋದಿಲ್ಲ ಅವಳಿಗೆ. ನೋಡಿದ್ರೆ ಸಡನ್ನಾಗಿ ಬಂದ್ಲು. ಬೆಳಗ್ಗೆನೇ ಅವಳು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬಂದ್ಬಿಟ್ಟಿದ್ಲು. ನಾನೇನು ಮಾಡಿದೆ, ಈಗ ಅವ್ರ ಮುಂದೆ ಕೆಲಸ ಮಾಡಿಕೊಂಡು ಇರೋಕ್ಕಾಗಲ್ಲ ಅಂತ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟೆ. ನೋಡಿದ್ರೆ ಒಂದು ಗಂಟೆಗೆ ಹೋಗಿದ್ದವಳು ಮ ನಮ್ಮ ಮನೆಯಿಂದ. ಹೋಗು ಮಾಡೋಗು ಕೆಲಸ ಮಾಡೋಗು ಕೆಲಸ ಅಂತ ಹೇಳ್ತಾನೆ ಇದ್ಲು. ಪರವಾಗಿಲ್ಲ, ಮಾತಾಡೋಕ್ಕಾಗಲ್ಲ ಅಲ್ವಾ, ಓಡಾಡ್ಕೊಂಡೇ ಕೆಲಸ ಮಾಡಿದ್ರೆ ಬಂದಿರೋರ್ಗೂ ಮರ್ಯಾದೆ ಇರೋದಿಲ್ಲ. ನಮ್ಮ ಪಾಡ್ಗೆ ಅವ್ರು ಯಾರೋ ಬಂದವ್ರೆ ಅಂದ್ಬಿಟ್ಟು ಕೆಲಸ ಮಾಡ್ತಾಯಿದ್ರೆ ಆಮೇಲೆ ಕೋಪ ಮಾಡ್ಕೊಂಡು ಹೋಗ್ಬಿಟ್ರೆ ಕಷ್ಟ. ಒಂದು ಸರಿ ಹಾಗೇ ಆಗಿತ್ತು. ಬಂದು ಅವಳು ಮತ್ತು ಅವ್ರ ಮಗಳು ಬಂದಿದ್ಲು ಒಂದು ಸರಿ ನಮ್ಮ ಮನೆಗೆ. ಆಗ ನಾನೇನು ಮಾಡಿದೆ, ಪಾತ್ರೆ ಕ್ಲೀನ್ ಮಾಡಿಬಿಡೋದಾ ಅಂದ್ಬಿಟ್ಟು ಸಡನ್ನಾಗಿ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಪಾತ್ರೆ ಕ್ಲೀನ್ ಮಾಡೋಕೆ ಹೋಗ್ಬಿಟ್ಟೆ. ಆಮೇಲೆ ಅವ್ರೇನು ಮಾಡಿದ್ರು, ಕೋಪಿಸ್ಕೊಂಡು ಇಬ್ಬರೂ ಸರಿ ಬರ್ತೀವಿ ಅಂತ ಎದ್ದು ಹೋಗ್ಬಿಟ್ರು ಫ್ರೆಂಡ್ಸ್. ನಾನು ಇದ್ಯಾಕೆ ಎದ್ದೋಗ್ತಾ ಇದ್ದೀರಾ ಅಂದಿದ್ದಕ್ಕೆ, ಇಲ್ಲ ಮತ್ತು ನೀನು ನಿನ್ನ ಪಾಡಿಗೆ ನೀನು ಪಾತ್ರೆ ಬೆಳಗೋಕೆ ಹೋದಲ್ಲ ಅಂತ ಅಂದ್ಬಿಟ್ರು. ಅದಕ್ಕೆ ಅವತ್ತಿನ ದಿನದಿಂದ ಯಾರಾದರೂ ಬಂದರೆ ಕೂತ್ಕೊತೀನಿ, ಸರಿ ಮಾತಾಡಿ, ಒಂದು ಏನು ದಿನ ಬರಲ್ಲ ಅಲ್ವಾ, ಯಾವಾಗಲೂ ಒಂದು ಸರಿ ತಾನೇ ಬರ್ತಾರೆ ಅಂದ್ಬಿಟ್ಟು ಫುಲ್ಲು ಅವ್ರು ಏನು ಮಾತಾಡ್ತಾರೋ ಅದನ್ನೆಲ್ಲ ಮಾತಾಡಿ ಆಮೇಲೆ ಹೋದ್ಮೇಲೆ ಕೆಲಸ ಶುರು ಮಾಡೋದು. ಆದರೆ ಅವಳು ಕೆಲಸ ಮಾಡ್ಕೊ, ನಾನೆಲ್ಲ ಕೆಲಸ ಮಾಡಿಬಿಟ್ಟು ಬಂದಿದ್ದೀನಿ, ಆದರೆ ನಿನಗೆ ಪಾಪ ಕೆಲಸ ಮಾಡೋಕ್ಕಾಗ್ತಿಲ್ವಲ್ಲ ಅಂದ್ಲು. ನಾನು ಪರವಾಗಿಲ್ಲ ಬಿಡು ಅಂತ ಹೇಳಿ ಕೂತ್ಕೊಂಡೇ ಇದ್ದೆ ಫ್ರೆಂಡ್ಸ್. ಅಂದರೆ ನಮ್ಮ ಅತ್ತೆಯವರು ರಿಟರ್ನು ಅಲ್ಲಿ ದೊಡ್ಡ ಅಣ್ಣ ಮನೆಯಿಂದ ರಿಟರ್ನ್ ಬಂದ್ಬಿಟ್ಟಿದ್ದಾರೆ, ನಮ್ಮ ತಂಗಿ ಮನೆಗೆ ಬಂದಿದ್ದಾರೆ. ಅದ್ರ ಬಗ್ಗೆ ವಿಚಾರ ಮಾತಾಡೋದಕ್ಕೆ ಇಲ್ಲಿ ಬಂದಿದ್ಲು. ಅದನ್ನು ಮಾತಾಡಿಕೊಂಡು ಅಷ್ಟೊತ್ತಾಗ್ಬಿಡ್ತು.
ಬೆಳಗ್ಗೆ ಆರು ಗಂಟೆಗೆ ಸೊಪ್ಪು ಮಾರ್ಕೊಂಡು ಬಂದಿದ್ದು ನಮ್ಮ ಮನೆ ಮುಂದೆ ಒಬ್ಬರು. ಅವ್ರ ಹತ್ರ ಸೊಪ್ಪು ತಗೊಂಡು, ಬೇಳೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಎರಡು ತಗೊಂಡು ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದು. ಫುಲ್ಲು ಅವಳು ಹೋಗೋ ತನಕ ಒಣಗದ ರೀತಿ ಆಗ್ಬಿಡ್ತು ಸೊಪ್ಪು ಫುಲ್ಲು. ಅದನ್ನ ನೋಡ್ತಾ ಇದ್ಲು ಅವಳು. ಅದನ್ನಾದರೂ ಕ್ಲೀನ್ ಮಾಡ್ಕೋ, ಲೇಟ್ ಆಗುತ್ತೆ, ಸೊಪ್ಪು ಸಾರೆಲ್ಲ ಮಾಡಬೇಕು ಅಂತೀಯಲ್ಲ ಅಂದ್ಲು. ಆಮೇಲೆ ಅದನ್ನು ಮಾತ್ರ ಏನು ಮಾಡಿದೆ, ಒಂದು ಹನ್ನೆರಡು ಗಂಟೆ ಹಂಗೆ ಕೂತ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಮಾಡಿಕೊಂಡ್ರು ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡೆ. ಆದರೆ ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ. ಆರ್ಯ ಬಂದು ಬಂದು ಎರಡು ದೋಸೆ ತಿಂದವನೇ, ಆದರೂ ಕೂಡ ಬಂದು ಹೊಟ್ಟೆ ಹಸಿತೈತೆ ಅಂತ ಕೇಳ್ತಾನೆ ಇದ್ದ ಅವಳ ಮುಂದೆ. ನಾನು ಇರೋ ದಿನ ಹಾಕ್ಕೊಟ್ರೆ ಊಟ ಲೇಟ್ ಮಾಡ್ತಾ ಇರ್ತಾನೆ, ಇವತ್ತು ಬೇಗ ಕೇಳ್ತಾನೆ ಅವನಲ್ಲ ಅಂದ್ಕೊಂಡೆ. ಅದಕ್ಕೆ ನನ್ನ ತಂಗಿ, ಅಯ್ಯೋ ನಾನು ಬಂದಿರೋದ್ರಿಂದ ಆರ್ಯ ಹೊಟ್ಟೆ ಹಸಿತೈತೆ ಅಂತ ಕೇಳ್ತಾನೆ ಅವನಲ್ಲ ಅಂತಂದ್ಲು. ಏನು ಇಲ್ವಾ ಸ್ನ್ಯಾಕ್ಸು ತಿನ್ನೋದಕ್ಕೆ, ಇಟ್ಬಿಡು ಹೋಗು ಅನ್ನಕ್ಕೆ ಅಂತ ಇದ್ಲು. ಏ ಸುಮ್ಮನೆ ಕೇಳೋದು, ಆಮೇಲೆ ಹಾಕ್ಕೊಟ್ರೆ ತಿನ್ನೋದೇ ಇಲ್ಲ ಅಂತ ಹೇಳ್ತಾ ಇದ್ದೆ. ಹೌದಾ, ಅಯ್ಯೋ ನಮ್ಮಿಂದ ಸುಮ್ಮನೆ ನಿಮಗೆ ತೊಂದರೆ ಅಂತ ಇದ್ಲು. ಇಲ್ಲ ಪರವಾಗಿಲ್ಲ ಬಿಡು ಅಂತ ಹೇಳ್ದೆ. ಇದಾದಮೇಲೆ ಮಾತಾಡ್ಬಿಟ್ಟು ಸರಿ ಹೋದ್ಲಲ್ವ, ಹೋದ್ಮೇಲೆ ನನಗೆ ಒಂಥರ ಆಗ್ತಿತ್ತು, ಅಯ್ಯೋ ಎಷ್ಟು ಬೇಗ ಕೆಲ್ ಇವು ಬರ್ತಾಳೆ ಅಂತ ಗೊತ್ತಿದ್ರೆ ಬೇಗ ಬೇಗ ಕೆಲಸ ಮುಗಿಸ್ಬಿಟ್ರೆ ಒಂದು ಸಮಾಧಾನ ಫ್ರೆಂಡ್ಸ್ ನಮಗೂ. ಎಷ್ಟೊತ್ತು ಬೇಕಾದರೂ ಮಾತಾಡ್ಕೊಂಡು ಕೂತ್ಕೋಬೋದು. ಆದರೆ ಈ ಕೆಲಸ ಆಗದೆ ಮಾತಾಡ್ತಾ ಇದ್ದೋ ಅಂದ್ಕೊಳ್ಳಿ, ಸುತ್ತ ನೋಡ್ತಾ ಇರ್ತೀವಲ್ವ ನಾವೇ, ನಮಗೆ ಅಸಹ್ಯ ಕಾಣಿಸ್ತಾ ಇರುತ್ತಲ್ವ ಮನೆ, ಅಯ್ಯೋ ಇಷ್ಟೊಂದು ಗಲೀಜಾಗೈತಲ್ಲ, ಈ ದಿನ ಕ್ಲೀನ್ ಮಾಡಿರ್ತೀನಲ್ಲ, ಯಾರೂ ಬರೋದೇ ಇಲ್ಲ, ಕ್ಲೀನ್ ಮಾಡದೇ ಇರೋ ಟೈಮಲ್ಲಿ ಈಗ ಬಂದವಳಲ್ಲ ಅನ್ನೋ ಗೊತ್ತು ಅವಳಿಗೆ ನಾನು ಮಾಡ್ತೀನಿ ಕ್ಲೀನು ಅಂತ. ಆದರೂ ಕೂಡ ಅವ್ರು ಬಂದಾಗ ಕ್ಲೀನ್ ಇಲ್ವಲ್ಲ, ಈ ಥರ ಆಗ್ಬಿಡ್ತಲ್ಲ ಅಂತ ನನಗೆ ಅವಳು ಮಾತಾಡ್ತಾವಳೆ, ಜ್ಞಾನ ಎಲ್ಲ ಅದ್ರ ಮೇಲೆ ಕೆಲಸದ ಮೇಲೆ ಇತ್ತು ಫ್ರೆಂಡ್ಸ್. ಅವಳಿಗೂ ಮಾತು ಕೊಡ್ತೀನಿ, ಆಮೇಲೆ ಇಲ್ಲಿ ಇಂಟ್ರೆಸ್ಟ್ ಬೇರೆ ನನಗೆ, ಅಯ್ಯೋ ಕೆಲಸ ಮಾಡೋಕ್ಕಾಗ್ಲಿಲ್ವಲ್ಲ ಅದನ್ನೇ ಇದು ಮಾಡ್ತಾಯಿದ್ದೆ. ಆಮೇಲೆ ಸಾರು ಬೇರೆ, ಬೆಳಗ್ಗೆ ಯಾವಾಗಲೂ ಸಾರು ಮಾಡೋವಳು ನಾನು, ಸಾರು ಮಾಡಿ ಇಟ್ಬಿಡೋಳು. ಇವತ್ತೊಂದು ದಿನ ಏನೂ ಮಾಡಿಲ್ಲ ನಾನು ಅಡುಗೆ ಎಲ್ಲ. ಇನ್ನು ಕಿಚನ್ ನೋಡಿದ್ರಂತೂ ಎಷ್ಟು ಪಾತ್ರೆ ಬಿದ್ದಿತ್ತು ಅಂದರೆ ಯಾವ ಟೈಮಿಗೆ ಮುಗೀತು ಅಂತ ಗೊತ್ತಿಲ್ಲ. ನಾನು ಯಾಕೆ ಈ ಥರ ಬೇಗ ಸ್ನಾನ ಮಾಡಿಕೊಂಡೆ ಅಂದರೆ, ಮನೆ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಬಿಟ್ಟು ಸಾರನ್ನು ಮಾಡಿಟ್ಬಿಟ್ಟು ಬೇಗ ನಮ್ಮ ಅತ್ತೆ ಬಂದವರೆಲ್ಲ ಅಲ್ಲಿ ಹೋಗಿ ಸ್ವಲ್ಪ ಮಾತಾಡ್ಬಿಟ್ಟು ಬರೋದಾ ಅಂದ್ಕೊಂಡೆ. ಆದರೆ ಮಾತಾಡ್ತಾ ಇರಲಿಲ್ಲ ನಾವು ಸ್ವಲ್ಪ ದಿನದಿಂದ ಅಲ್ವಾ, ದುಡ್ಡು ಕೊಡಲಿಲ್ಲ ಅಂತ. ಸರಿ ಅದನ್ನೇ ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕಾಗುತ್ತಾ ವಯಸ್ಸಾದವರು ಅಂದ್ಬಿಟ್ಟು ನಮ್ಮ ಮಾಮನ ಖುಷಿಗೋಸ್ಕರ ಆದರೂ ನಾವು ಹೋಗಬೇಕು ಮಾತಾಡಬೇಕು ಅಂದ್ಕೊಂಡು ಸರಿ ಹೋಗೋದ ಅಂದ್ಕೊಂಡೆ. ಆಮೇಲೆ ನಮ್ಮ ಮಾಮನಿಗೆ ಹೇಳಿದೆ, ಅವರು ನಿನ್ನೆ ಬಂದವರಂತೆ ಹೋಗಿ ಮಾತಾಡ್ಸ್ಕೊಂಡು ಬಾ ಅಂತ. ಸರಿ ಅವರು ಹೋಗಿ ಮಾತಾಡ್ಸ್ಕೊಂಡು ಬಂದರು. ಅದಾದಮೇಲೆ ಮಾರನೇ ದಿನ ನಾನು ಹೋಗೋದಾ ಅಂದ್ಕೊಂಡೆ. ನೋಡಿದ್ರೆ ಅದಕ್ಕೆ ಬೇಗ ರೆಡಿ ಆಗ್ಬಿಟ್ಟು ಬಂದ್ಬಿಟ್ರೆ ಕೆಲಸ ಮುಗಿದ ತಕ್ಷಣ ಊಟ ಮಾಡ್ಕೊಂಡು ಟಕ್ಕಂತ ಹೋಗ್ಬಿಡೋದ, ಇಲ್ಲಾಂದರೆ ಊಟ ಮಾಡದೇ ಇದ್ರೂ ಪರವಾಗಿಲ್ಲ, ಆರ್ಯ ಇದ್ದಾನಲ್ವ ಕರ್ಕೊಂಡು ಹೋಗ್ಬಿಟ್ಟು ಬೇಗ ಬಂದ್ಬಿಡೋದ ಅಂದ್ಕೊಂಡೆ. ನೋಡಿದ್ರೆ ಆಗಲಿಲ್ಲ ಫ್ರೆಂಡ್ಸ್, ತುಂಬ ಲೇಟ್ ಆಗಿಬಿಡ್ತು. ಅದು ಈ ಕೆಲಸ ಎಲ್ಲ ಮುಗಿದು ನೋಡಿ ಸ್ಕೂಲಿಂದನೇ ರಿಯಾ ಬಂದ್ಬಿಟ್ಟಿದ್ದಾಳೆ, ಅದರಲ್ಲೇ ಗೊತ್ತಾಗುತ್ತೆ ನಿಮಗೆ. ಆಮೇಲೆ ಅಯ್ಯೋ ಬೇಗ ಮುಗೀತಾ ಇಲ್ವಲ್ಲ ಅಂದ್ಕೊಂಡೆ. ನೋಡಿ ಅದರಲ್ಲೂ ಎರಡೆರಡು ಎಕ್ಸ್ಟ್ರಾ ಕೆಲಸ ಬೇರೆ ಆಗ್ತಿತ್ತು ನನಗೆ. ಈ ಸೋಫಾ ಕವರೆಲ್ಲ ಚೇಂಜ್ ಮಾಡೋದ ಅನ್ನೋಷ್ಟರಲ್ಲಿ ಆ ಚಟ್ನಿ ಚೆಲ್ಲಿ ಪುನಃ ಆ ಕವರ್ನೆಲ್ಲ ತೆಗೆದು ಪುನಃ ಬೇರೆ ಕವರ್ ಹಾಕೋಂಗೆ ಟೈಮ್ ತುಂಬ ಹಿಡಿಸ್ತಿತ್ತು ನನಗೆ. ಈ ಥರ ಆಗ್ಬಿಡುತ್ತೆ ಒಂದೊಂದು ದಿನ, ಬೆಳಿಗ್ಗೆ ಕೆಲಸ ಆಗಿಲ್ಲ ಅಂದರೆ ಈ ಥರ ತುಂಬ ಲೇಟ್ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಅದರಿಂದ ನಾನು ಬೇಗ ಬೆಳಗ್ಗೆ ಹೊತ್ತು ನಮಗೆ ಎನರ್ಜಿ ಕೂಡ ಚೆನ್ನಾಗಿರುತ್ತೆ ಬೆಳಗ್ಗೆ ಬೇಗ ಕೆಲಸ ಮಾಡ್ತಾ ಇರಬೇಕಾದ್ರೆ. ಮಧ್ಯಾಹ್ನ ಆಗ್ತಾ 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 ಎನರ್ಜಿನೇ ಡ್ರಾಪ್ ಆಗಿಬಿಡುತ್ತೆ. ಅಯ್ಯೋ ಅಯ್ಯೋ ಈಗ ಮಾಡಬೇಕಾ ಕೆಲಸ ಮಾಡಬೇಕಾ ಅನ್ನಿಸ್ತಾ ಇರುತ್ತೆ. ಆದರೆ ಒಂದು ಸರಿ ಮಾಡಿಟ್ಬಿಟ್ರೆ ನಾವು ನೆಮ್ಮದಿಯಾಗಿ ಕೂತ್ಕೋಬೋದಲ್ಲ ಅಂತ. ಬೇರೆ ಮನೆಗೆ ಹೋದರೂ ಕೂಡ ನಮಗೆ ಅಲ್ಲೇ ಕೆಲಸದ ಮೇಲೆ ಜ್ಞಾನ. ಅದರಿಂದ ಏನು ಮಾಡಿದೆ, ಎಷ್ಟೊತ್ತಾದರೂ ಪರವಾಗಿಲ್ಲ ಇವತ್ತು ಮುಗಿಸ್ಬಿಟ್ಟು ಒನ್ ಅವರ್ ಆದರೂ ಮಾತಾಡ್ಬಿಟ್ಟು ಬರೋದ ನಮ್ಮ ಆಂಟಿ ಜೊತೆ ಅಂದ್ಕೊಂಡು ಇದನ್ನು ಮಾಡ್ತಾಯಿದ್ದೆ ಫ್ರೆಂಡ್ಸ್. ಈಗ ಈಗ ನೋಡಿ ಆರ್ಯ ಸುಮ್ಮನಿರ್ದೆ ಇದರಲ್ಲಿರೋ ಇದನ್ನೆಲ್ಲ ತೆಗೆದ್ಬಿಟ್ನಲ್ವಾ, ಅದೆರಡು ಕೆಲಸ ಇಡಿಸ್ಬಿಡ್ತು ನನಗೆ. ಒಂದು ಗಂಟೆಗೆ ಹೋದ್ಲು ಮನೆಗೆ. ಹೋಗಿ ನಮ್ಮ ಅತ್ತೆಗೆ ಊಟ ಕೊಡಬೇಕು, ಮಕ್ಕಳಿಗೂ ಊಟ ಕೊಡಬೇಕು, ಹೋಗ್ತೀನಿ ಅಂತಂದ್ಲು. ಇರು ಕೂತ್ಕೊಂಡೆ, ಇಲ್ಲ ಇಲ್ಲ ನಿನ್ನ ಕೆಲಸನೂ ಪೆಂಡಿಂಗ್ ಆಗ್ಬಿಟ್ಟೈತೆ, ಸರಿ ಮಾಡ್ಕೊ, ನಾನು ಹೋಗಿ ಈಗ ಸ್ನಾನ ಮಾಡಬೇಕು ಅಂತ ಹೇಳ್ತಾ ಇದ್ಲು. ಸರಿ ನಾನೇನು ಮಾಡಿದೆ, ಈ ಸೋಫಾ ಕವರೆಲ್ಲ ಸರಿ ಮಾಡೋದಾ ಅಂತ ಹೋಗ್ತಾ ಇದ್ದೆ. ಆರ್ಯ ಸರಿ ಚೇಂಜ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ನಲ್ವ, ಸರಿ ಮಾಡಿಕೊಡೋ ನಾನು ಸಾರು ಮಾಡಬೇಕು ಅಂತಂದೆ. ಮಾಡ್ತಾ ಏನು ಮಾಡ್ಬಿಟ್ಟವನೇ, ಸೋಫಾ ಮೇಲೆ ಒಂಚೂರು ಚಟ್ನಿ ಚೆಲ್ಬಿಟ್ಟಿದ್ದ. ನಾನು ಸರಿಯಾಗಿದೆ ಅಂದ್ಕೊಂಡು ಅವನಿಗೆ ಎಲ್ಲ ಸರಿ ಮಾಡ್ತಾನೆ, ಆದರೆ ಈ ದಿಂಬಿದೆಯಲ್ಲ ತುಂಬ ವೆಯ್ಟ್, ಅವ್ನಿಗೆ ಎತ್ತಕ್ಕಾಗಲ್ಲ, ಅದಕ್ಕೆ ಕರಿತಾ ಇರ್ತಾನೆ. ನಾನು ಅಲ್ಲಿ ಹೋಗೋದು, ಸಾರಿಗಿಡೋದು, ಪುನಃ ಬರೋದು. ಸರಿ ಇದು ಎತ್ತಿಡೋದ ಅಂತ ಹೋದರೆ ಚಟ್ನಿ ಚೆಲ್ಬಿಟ್ಟಿದ್ದ, ಒಂಚೂರೇ ಇದ್ದಿದ್ದು ಸೋಫಾ ಮೇಲೆ. ಸರಿ ಏನು ಮಾಡಿದೆ, ನೊಣ ಎಲ್ಲ ಇದಾಗುತ್ತೆ ಅಂತ ಏನು ಮಾಡಿಬಿಟ್ಟೆ, ಅದನ್ನು ಸೋಫಾ ಕವರೇ ತೆಗೆದ್ಬಿಡೋದ ಅಂದ್ಬಿಟ್ಟು ಫುಲ್ ತೆಗೆದು ಆಮೇಲೆ ಬೇರೆ ಕವರ್ನೇ ಚೇಂಜ್ ಮಾಡಿ ಮಾಡಿದೆ ಫ್ರೆಂಡ್ಸ್. ಆ ರೀತಿ ಆಯಿತು. ಆಮೇಲೆ ಈ ಸೋಫಾ ಮೇಲೆ ಇಡ್ತೀನಲ್ಲ ರೌಂಡ್ ಪಿಲ್ಲೋ, ಅದನ್ನೆಲ್ಲ ಬಿಚ್ಬಿಟ್ಟ ಸುಮ್ಮನಿರ್ದೆ. ಅದು ಈಗಲೇ ಫ್ರೆಶ್ಶಾಗೇ ಹಾಕಿದ್ದು ಹೋದ ವಾರನೇ, ಪುನಃ ಬಿಚ್ಚಿದ್ನಲ್ಲ ಅಂದ್ಬಿಟ್ಟು ಸರಿ ಅದನ್ನು ವಾಷಿಂಗ್ಗೆ ಹಾಕ್ಬಿಟ್ಟು ಆಮೇಲೆ ಒಂದೇ ಸರಿ ಎಲ್ಲ ಕ್ಲೀನ್ ಆದಮೇಲೆ ಅದನ್ನು ಕವರೆಲ್ಲ ಹಾಕೋದ ಅಂದ್ಕೊಂಡು ಅದನ್ನು ತೊಗೊಂಡೋಗಿ ವಾಷಿಂಗ್ ಮಿಷನ್ಗೆ ಹಾಕಿದೆ. ಹಾಕ್ಬಿಟ್ಟು ಅದು ಸೆಂಟ್ರಲ್ಲಿ ಸಾಂಗ್ ಹಾಕಿದ್ನಲ್ವಾ ಈ ರಜಿನಿ ಫಿಲಮ್ದು ಮೋನಿಕಾ ಸಾಂಗು, ಅದಕ್ಕೆ ಡ್ಯಾನ್ಸ್ ಮಾಡ್ತಾವನೆ. ಆ ಡ್ಯಾನ್ಸ್ ಮಾಡಿಕೊಂಡೇ ಕೆಲಸ ಮಾಡ್ತಾ ಇದ್ದ. ಇವತ್ತೇ ನೋಡ್ತಾ ಇರೋದು ಅನಿಸುತ್ತೆ ನೀವೆಲ್ಲ, ನಮ್ಮ ಆರ್ಯನೂ ಕೆಲಸ ಎಷ್ಟು ಚೆನ್ನಾಗಿ ಮಾಡ್ತಾನೆ ಅಂತ. ಸೋಫಾ ಕವರೆಲ್ಲ ತುಂಬ ಕ್ಲೀನಾಗಿ ಮಾಡ್ಕೊಡ್ತಾನೆ ಫ್ರೆಂಡ್ಸ್. ನಾನು ಯಾವ ರೀತಿ ಕ್ಲೀನ್ ಮಾಡ್ತೀನೋ ಅದೇ ರೀತಿ ಚೇಂಜ್ ಮಾಡಿಕೊಡ್ತಾನೆ. ಆಮೇಲೆ ಏನಂದರೆ ಕೂತ್ಕೊಳ್ಳೋಕೆ ಬಿಡಲ್ಲ ಯಾರನ್ನೂ, ನನ್ನ ಕೂತ್ಕೊಳ್ಳೋಕೆ ಬಿಡ್ತಾನೆ, ಅವ್ರ ಅಕ್ಕನ್ನ ಕೂತ್ಕೊಳ್ಳೋಂಗಿಲ್ವಂತೆ. ಒಂದು ಸ್ವಲ್ಪ ಕದ್ಲಿದ್ರೂ ನೋಡಿ ಈ ಥರ ಮಾಡ್ಬಿಟ್ಟ ಅಂತ ಹತ್ಕೊಂಡು ನಿಂತ್ಕೊಬಿಡ್ತಾನೆ. ಅದೊಂದು ಕಷ್ಟ ಇವ್ನು ಕ್ಲೀನ್ ಮಾಡಿಬಿಟ್ರೆ. ಆದರೆ ಒಂದು ಸರಿ ಮಾಡಲ್ಲ ಫ್ರೆಂಡ್ಸ್, ಸ್ವಲ್ಪ ಗಲೀಜಾದರೂ ಸಾಕು, ಎಷ್ಟು ಸರಿ ಗಲೀಜಾದರೂ ಎಲ್ಲನೂ ಎಳ್ದಾಕೊಂಡು ಕ್ಲೀನಾಗಿ ತಿರ್ಗಾ ಫಸ್ಟಿಂದ ಸೋಫಾ ಕವರ್ನೆಲ್ಲ ಕ್ಲೀನ್ ಮಾಡ್ತಾ ಇರ್ತಾನೆ. ರಿಯಾ ಆ ಥರ ಮಾಡೋದಿಲ್ಲ, ಹೇಳ್ಬೇಕು ಮಾಡು ಮಾಡು ಅಂದರೆ ಮಾತ್ರ ಮಾಡ್ತಾಳೆ. ಅದಕ್ಕೆ ಬೈತಾ ಇರ್ತೀನಿ, ನೋಡು ಆರ್ಯ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾನೆ, ಚಿಕ್ಕ ಪಾಪು ಅವನು, ಆರು ವರ್ಷ ಅಷ್ಟೇ, ಆದರೆ ಎಷ್ಟು ಚೆನ್ನಾಗಿ ನಾನು ಹೇಳಲೇ ಇಲ್ಲ, ಅಯ್ಯೋ ಅದಕ್ಕೆ ನಾನು ಅವ್ನು ಹೇಳಿದ್ದೆಲ್ಲ ತಕ್ಕೊಡೋದು ಅಂತಂದರೆ ಸುಮ್ಮನಿರ್ತಾಳೆ. ಅವಳು ಏನು ಕೇರ್ ಮಾಡ್ಕೊಳ್ಳಲ್ಲ, ಏನಾರ ಹೇಳ್ಕೊಳ್ಳಿ ಅಂದ್ಕೊಂಡು ಸುಮ್ಮನಿರ್ತಾಳೆ. ಅದಕ್ಕೆ ನಾನೇನು ಮಾಡೋದು, ಆ ಮಗುಗೆ ಗೊತ್ತಾಗಲ್ಲ ಅಲ್ಲ, ಅದಕ್ಕೆ ಒಂದು ಸರಿ ಆರ್ಯ ಮಾಡಿದ್ರೆ ಇನ್ನೊಂದು ಸರಿಗೂ ಆರ್ಯನೇ ಮಾಡ್ತಾ ಇರ್ತಾನಲ್ವ, ಅದಕ್ಕೆ ಬೇಡ ಆರ್ಯ ನೀನು ಮಾಡಬೇಡ, ಬೆಳಿಗ್ಗೆ ಮಾಡ್ದಲ್ವ ಆರ್ಯ ಅಕ್ಕ ಮಾಡಲಿ ಅಂತಂದರೆ ಸರಿ ಅಂತ ಅವಾಗ ಕೂತ್ಕೋತಾನೆ. ಈಗ ನೋಡಿ ಎಷ್ಟು ಕಷ್ಟಪಟ್ಟು ಆ ಸೋಫಾದು ದಿಂಬೆಲ್ಲ ತೆಗ್ದು ಅದ್ರ ಮೇಲೆ ಆ ಪಿಲ್ಲೋನೆಲ್ಲ ಇಡ್ತಾನೆ. ಆದರೆ ನೀಟಾಗಿ ಮಾಡ್ತಾನೆ ಫ್ರೆಂಡ್ಸ್. ಈಗಲೇ ಎಷ್ಟು ಚೆನ್ನಾಗಿ ಕೆಲಸ ಎಲ್ಲ ಕಲ್ತಿದ್ದಾನೆ ಅವನು. ಈ ಚಿಕ್ಕ ಚಿಕ್ಕ ಕೆಲಸ ಎಲ್ಲ ಮಕ್ಕಳು ನೋಡಿ ಅಮ್ಮ ಏನು ಮಾಡ್ತಾರೆ ಅದನ್ನೇ ನೋಡಿ ಕಲಿತಾರೆ. ನಮ್ಮ ತಂಗಿಗೆಲ್ಲ ಇಷ್ಟ, ಅಯ್ಯೋ ಆರ್ಯ ಎಷ್ಟು ಚೆನ್ನಾಗಿ ಮಾಡ್ತೀಯಲ್ಲ, ನಮ್ಮ ಮನೆಗೆ ಬಂದರೆ ಗ ಗಲೀಜು ಮಾಡಿಬಿಟ್ರೆ ಸಾಕು, ನೀನು ಕ್ಲೀನ್ ಮಾಡ್ತೀಯಲ್ವ, ಭಯ ಇಲ್ಲಪ್ಪ ನನಗೆ ಅಂತ ಹೇಳ್ತಾ ಇರ್ತಾರೆ. ತುಂಬ ನಾಚ್ಕೋತಾ ಇರ್ತಾನೆ ಅವ್ರ ಹತ್ರ ಎಲ್ಲ. ಈಗ ಇದನ್ನೆಲ್ಲ ಕವರ್ನೆಲ್ಲ ಎತ್ಕೊಂಡೋಗಿ ವಾಷಿಂಗ್ ಹಾಕೋದ ಅಂತ ತಗೊಂಡೋದೆ ಫ್ರೆಂಡ್ಸ್. ಆಮೇಲೆ ಹೋಗಿ ಸೊಪ್ಪು ಸಾರನ್ನ ಒಗ್ಗರಣೆ ಹಾಕ್ಬಿಟ್ಟು ಅನ್ನಕ್ಕೆ ಇಟ್ಬಿಟ್ಟಿದ್ನಲ್ವ, ಅದು ಒಂದು ವಿಷಲ್ ಬಂತು. ಈಗ ಎಕ್ಸಾಮ್ ಸ್ಟಾರ್ಟ್ ಆಗಿರೋದ್ರಿಂದ ಅದರದ್ದು ರೀಡಿಂಗ್ ಎಲ್ಲ ಮಾ ಅದನ್ನು ಕೂಡ ಸೆಂಟ್ರಲ್ಲಿ ಕೇಳಿ ಮಮ್ಮಿ ಕೇಳಿ ಮಮ್ಮಿ ಅಂತ ಇದ್ದ. ಸರಿ ಹಾಡನ್ನ ಎಲ್ಲ ನಿಲ್ಲಿಸ್ಬಿಟ್ಟು, ಮ್ಯೂಸಿಕ್ ಹಾಕಿದ್ನಲ್ವ ಅದನ್ನೆಲ್ಲ ನಿಲ್ಲಿಸ್ಬಿಟ್ಟು, ಆಮೇಲೆ ಈ ಟೈಮಲ್ಲಿ ಹೆಂಗೆ ಕ್ವಶನೆಲ್ಲ ಕೇಳೋಕ್ಕಾಗುತ್ತೆ, ಬೇಡ ಬಿಡು ಅಂತ ಇದ್ದೀನಿ, ಇಲ್ಲ ಕೇಳಿ ಕೇಳಿ ಅಂದ್ಬಿಟ್ಟು ಸೆಂಟ್ರ್ ಸೆಂಟ್ರಲ್ಲಿ ಅದನ್ನು ಬೇರೆ ಬುಕ್ಕೆಲ್ಲ ತಂದು ಓದ್ ಓದ್ಕೊತಾ ಇದ್ದ. ಸರಿ ಬರ್ಸ್ಬೇಕು, ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂದ್ಕೊಂಡೆ, ಸಾಯಂಕಾಲದ ಮೇಲೆ ಪ್ರಾಕ್ಟೀಸ್ ಮಾಡಿಸೋದ ಅಂದ್ಕೊಂಡಿದ್ದೀನಿ. ಇದಾದಮೇಲೆ ನೋಡಿ ಈ ದಿವಾನ್ ಮೇಲೆ ಸುಮಾರು ಬ್ಯಾಗುಗಳು, ಗೇಮ್ಸ್ ಎಲ್ಲ ಆಡಿರ್ತಾರಲ್ಲ ಅದು, ಆಮೇಲೆ ಬೆಳಿಗ್ಗೆ ರಿಯಾ ಸ್ನಾನ ಮಾಡಿ ಕೂದಲು ಒಣಗ್ಸೋಕ್ಕೆ ಹೇರ್ ಡ್ರೈಯರ್ನ ಯೂಸ್ ಮಾಡಿದ್ದು, ಅದನ್ನು ಕೂಡ ಇಲ್ಲೇ ಎಲ್ಲ ತಗೊಂಡೋಗಿ ಈಗ ಒಳಗಡೆ ಇಡ್ತಾ ಇದ್ದೀನಿ. ನಮ್ಮ ಮನೇಲಿ ಹೀಗೇನೆ ಈ ಐಟಮ್ಸ್ ಎಲ್ಲ ತೆಗ್ದಿಡೋದೇ ಒಂದು ಅರ್ಧ ಗಂಟೆ ಆಗ್ಬಿಡುತ್ತೆ ಫ್ರೆಂಡ್ಸ್. ನನಗೆಲ್ಲ ಹಾಲಲ್ಲಿ ಇಟ್ಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ, ಎಲ್ಲೆಲ್ಲಿತ್ತೋ ಅಲ್ಲಿ ಇಡಬೇಕು ಕರೆಕ್ಟಾಗಿ ಅಂತ ಇಷ್ಟ. ಆದರೆ ಹೇಳಿದ್ರು ಕೂಡ ಅಲ್ಲಲ್ಲೇ ಇಟ್ಟಿರ್ತಾರೆ, ಅದರಿಂದ ಎತ್ಕೊಂಡೋಗಿ ಇಡ್ತಾ ಇದ್ದೀನಿ. ಇದ್ರದ್ದು ಕಂಟಿನ್ಯೂ ವೀಡಿಯೋನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ಇದು ತುಂಬ ಲಾಂಗ್ ಆಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇದ್ರ ಜೊತೆಗೆ ವೀಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.